ಸರ್ ಏನು ಬೆಲೆ ಕಟ್ಟಿದ್ರು ಗೌಡ್ರೆ? ಬೆಲೆ ಬೆಲೆ ಏನು ಬೆಲೆ ಕಟ್ಟಿದೆ ಎರಡಕ್ಕೆ? ಒಂದು ಐದು, ಒಂದು ಲಕ್ಷದ ಐದು ಸಾವಿರ.
ಅವ್ರು ಏನು ಹೊಲ್ಕಣವಾಗ.
ಹೋರಿಗಳು ಅದೇನು ಸ್ವಲ್ಪ ಸಿ ಸೈಜ್ ಕಡಿಮೆ ಇದೆಯಲ್ಲ ಅಲ್ವಾ?
ಹ್ಞೂ
ಹ್ಞೂ. ಓಹ್, ಆರಾಮ ಸರ್ ಕುಮಾರಸ್ವಾಮಿ ಅವರೇ?
ಬಡ ಹಾಗಂದ್ರೆ ಹಂಗ ಕೇಳಿ.
ಹ್ಞೂ ಹ್ಞೂ ಹ್ಞೂ. ಗೌಡ್ರ ನಿಮ್ಮವ ನಿಮ್ಮವ ಹಲೋ, ಬೆಲೆ ಏನು ಕಟ್ಟಿದೆ ಬೆಲೆ?
ಓಯ್, ನಾನು ಹೇಳಲ್ಲಪ್ಪ, ನೀನೇ ನಿಂತ್ಕೊಂಬ, ನಾನು ನಿಂತ್ಕೊಳ್ಳಲ್ಲ.
ಇಲ್ಲಿ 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 ಬಿಡಿ, ಇಲ್ಲಿ ಬಿಡಿ. ಯಾವ ಯಜಮಾನ್ರದು?
ನಾವು ತಾನಕ್ ಬಂದ್ವಿ.
ಯಾವ ತಗೊಂಡ್ರದ? ಗೌಡ್ರ ನಿಮ್ಮವ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಗೌಡ್ರ ನಮ್ಮ ಗೌಡ್ರೆ. ಇವು ಒಂದು ಹದಿನೈದು ಗೌಡ್ರೆ.
ಅವಕ್ಕೆ ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಒಂದು ಹದಿನೈದು. ಹೋರಿಕರ ಅಲ್ವಾ?
ಹ್ಞೂ, ಹೋರಿ ಕರುಗಳು ಅಲ್ಲೂ ಬಂದವೆ.
ಹ್ಞೂ. ಅಲ್ಲಿ ಬಂದಿಲ್ಲ. ಬಂದ ಓ ನಾಲ್ಕಲ್ಲು hallikar ಅಲ್ವಾ?
ನಾಲ್ಕಲ್ಲು. ಹ್ಞೂ, hallikar.
ಹ್ಞೂ.
ಈಗ ಒಬ್ರು ಬಂದ್ ಮಾ ತಕೊಂಡ್ ಹೋದ್ರಲ್ಲಿ ಯಾತಕ್ಕೆ ಇದ
ಓ ಏ ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ.
ಯೂಟ್ಯೂಬ್ ಚಾನಲ್ಗೆ?
ಹಾಂ, ಪರಿಚಯ ಆಗ್ಬೇಕಲ್ಲ ಗಂಡಸಿ ಅಲ್ವಾ?
ಹಾ ಹಾ ಹಾ
ಜನ ಬರ್ಬೇಕಲ್ಲ, ಹೊರಗಡೆಯಿಂದ ಬರಬೇಕು ಅಂದರೆ ಪರಿಚಯ ಆಗಬೇಕು.
ಹಾ ಹಾ ಅಡ್ವರ್ಟೈಸ್ ಮಾಡಕ್ಕೆ.
ಹಾಂ, ಈಗೆಲ್ಲ ಆನ್ಲೈನಲ್ಲಿ ಇದ್ದಾರಲ್ಲ, ಆನ್ಲೈನಲ್ಲಿ ಇದ್ದಾರೆ ಎಲ್ಲ, ಯೂಟ್ಯೂಬಲ್ಲಿ ಇದ್ದಾರೆ ಈಗ ಅಲ್ವಾ?
ಹಾ ಹಾ
ನೋಡಿ, ಒಂದು ಸಂತೆಗೆ ಎಲ್ಲಿಂದನೂ ಬರ್ತಾರೆ ಅಲ್ವಾ?
ಹಾ ಬರ್ತಾ ಇರ್ತಾರೆ ಜನಗಳು.
ಅಲ್ವಾ? ಈಗ ರಾಣಿಬೆನ್ನೂರು ಬಿಟ್ಟು ಇಲ್ಲಿಗೆ ಬಂದವ್ರೆ.
ರಾಣೆಬೆನ್ನೂರು ಇನ್ನೂ ಗದಗ ಗದಗ
ಹಾಂ, ಯಾಕಂದ್ರೆ ಈ ಕಡೆ ತುಮಕೂರು ಜಿಲ್ಲೆ, ಹಾಸನ ಜಿಲ್ಲೆಯಲ್ಲಿ ಸಿಗುವಂಥ ತಳಿ ಆ ಕಡೆ ಸಿಗಲ್ಲ ಈಗ.
ಸಿಗಲ್ಲ.
ಹಂಗಾಗಿ ಅಲ್ಲಿ ವ್ಯವಸಾಯಕ್ಕೋಸ್ಕರ ಮಾತ್ರ ತೊಗೊಂಬರ್ತಾರೆ ಅವರು, ಮಾರಾಟಕ್ಕೆ ಬರಲ್ಲ ಅವರು.
ವ್ಯವಸಾಯಕ್ಕೆ ತಗೊಂಡೋಗಕ್ಕೆ ಬರೋದು.
ಹ್ಞೂ ಹ್ಞೂ ನೋಡುವ ನಿಮ್ಮವ ನಿಮ್ಮಲ್ವ ಯಾರವ?
ಇಲ್ಲ ಅಣ್ಣ, ನಮ್ಮವರ. ಇವು ನಿಮ್ಮವರೇ ಸರ್? ಇಲ್ಲ ಅಣ್ಣ, ನಮ್ಮವಲ್ಲ.
ನಮ್ಮ ಅಲ್ರಿ.